ಈ ದಾನೆ ಇರ್ನ ಕಂಡನಿಲ್ಲದಕ್ಲೆನ್ ಲೇದಿಜಾರ್ ಅಂದು ಒಂಜಿ ಬೈದನ್ ಕಮೆಂಟ್. ಎನ್ನ ಪ್ರಕಾರ ದಾಯೆ ಲೆಪ್ಪೊಡು ಇರ್ಕ್ ಏನ್ನಾರ್ ಕೊರ್ನ?
ಆರು ಒಂತೆ ಗೆತ್ತಿದಿತ್ತೆರ್.
ಹ್ಮ್.
ಬೊಕ ಮಂಡೆ ಏತ್ ಇತ್ತ್ಂಡಲ ಗೆತ್ತಿಲೆ ಬೋಡು.
ಹ್ಮ್.
ಈರ್ ಗೆತ್ತಿದೆ.
ಕಾಸು ಗೆತೊಂಡೆರಾ?
ಕಾಸ್ ತಗೊಂಡಿದ್ದೆ.
ಹ್ಮ್. ಹಾಂ, ದಾಲೇಜಿ ಪೋ ಪೋಯಾ ಪಾಡಿಯಾ. ಹಾಯ್, ಗುಡ್ ಮಾರ್ನಿಂಗ್ ಮಾತೆರ್ಲ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾಂತೊಲೆ ಬ್ಯಾಗ್, ಟಿಫಿನ್ ಬಾಕ್ಸ್ ಅಂಚನೆ ಕೀಲ ಪಾಡ್ದೆ. ಮುಲ್ಪ ಪೋಯಿಂದ ಎದುರು ಬನ್ನಾಗ ಎನ್ನ ಮಗೆ, ಅಮ್ಮ ಎಂಕೊಂಚೂರು ಬಂಜಿ ಗುಡುಗುಡು ಆಪುಂಡು ಪಂಡೆ. ಚಿಚ್ಚಿ ಬರ್ಪುಂಡ ಕೇಂಡೆ ಅಂದು ಬಂಡೆ. ಅಂಚದಲ್ಲಿ ಪೂರ ಪಿದರ್ದಾಯ್ ಬೊಕ್ಕ ಪೋಯೆ. ಅಂಚೆನೆ ಜೋಕ್ಲೆಗ್ ಒಂಜಿ ಅಮಸರ ಇಪ್ಪುನಗ ಆಂಡ ಇನಿ ಅಮಸರ ಇಜ್ಜಿ, ಬಟ್ ಗಂಟೆ ಎಂಟುವರೆ ಆಯ್ನೆ. ಅಂಚ ಅದು ಆತ್ ಸಮಾಧಾನ ಇಡ್ ಪೋ ಪಂಡೆ. ಒಂಜಿ ವೇಳೆ ಲೇಟ್ ಆತನ ಉಂಡತ್ತೆ, ಬೊಬ್ಬೆನೆ ಬೊಬ್ಬೆ ಮುಲ್ಪ. ಅಂಚ ಓಕೆ ಐತೆ ಪಿದಾಡಿ ಎಂಕುಲು. ಎಂಕ್ ಚೂರು ಹೇಮಕ್ಕನ ಅಂಗಡಿ ಬಾರೆ. ಹೇಮಕ್ಕನ ಅಂಗಡಿಗತ್ತು, ಹೇಮಕ್ಕನ ಅಂಗಡಿದ ಇಂಚಿ ಅಂಗಡಿಗೆ ಬಾರೆ. ಟೊಮೆಟೊ ಖಾಲಿ ಆತನ, ಅಂಚದ ಟೊಮೆಟೊ ಒಂಜಿ ಪತ್ತೊಂದು ಬರೋಡು. ಟೊಮೆಟೊ ಪಂಡ ಮುರಣಿ ಸೋಮವಾರ ಸಂತೆ ಎಂಕುಲು ಪೋದಿಜ್ಜಾಂಡ್, ಮೇರ್ ಬಿಸಿ ಇತ್ತೆರ್, ಮೇರ ರಿಕ್ಷಾ ಗಾಡಿಲ ಸರಿ ಇಜ್ಜಾಂಡ್. ಅಂಚ ಸೋಮವಾರ ಸಂತೆ ಪೋದಿಜ್ಜಾಂಡ್. ಬೊಕ ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ ಅವು ಏಪಗ್ಲ ಇಂಪಾರ್ಟೆಂಟ್ ಒವು ಕಜಿಪುಗ್ಲ. ಐಕೋಸ್ಕರ ಅವು ಕಂತ್ ದೀವೊಡೆ ಆಪುಂಡು. ಅಂಚ ಅವು ಒಂಜಿ ಖಾಲಿ ಆತುಂಡು, ಅವೆನ್ ಕನವೊಡು. ಬೊಕ ಕಾಯಿ ಮುಂಚಿಲ ಖಾಲಿ ಆತುಂಡು. ಅವು ಶುಂಠಿ ಶುಂಠಿ ಉಂಡು, ಟೊಮೆಟೊ, ಕಾಯಿ ಮುಂಚಿ ಖಾಲಿ ಆತುಂಡು, ಐನ್ ಪತೊಂದು ಬರೊಡುಂದು ಹೇಮಕ್ಕನ ಅಂಗಡಿ ಪೋಂದುಲ್ಲೆ. ತೂಕ ಇಂತ ವ್ಲಾಗ್ ಎಂಚ ಪೋಪುಂಡು ಪಂದ್. ಇಲ್ಲಾರ್ದು ಬತ್ತುದು ಇನಿ ಮೂಜಿನೇ ದಿನ ವ್ಲಾಗ್ ಮಲ್ದಿನ ಇಜ್ಜಿ. ಮುರಂದಿಂಚ ಯಾನ್ ಇಲ್ಲದನೇ ವ್ಲಾಗ್ ಪಾಡೊಂದುಲ್ಲೆ. ಇನಿ ಯಾನ್ ಫಸ್ಟ್ ಇಲ್ಲದ ವ್ಲಾಗ್ ಸ್ಟಾರ್ಟ್ ಮಲ್ತೀನಿ. ನಾನು ಡೈಲಿ ವ್ಲಾಗ್ಸ್ ಇಂಚೆನೆ ಬರೋಂದಿಪ್ಪುಂಡು. ಬೊಕ್ಕ ಗಹನಗಿನಿ ಎಕ್ಸಾಮ್, ಲಾಸ್ಟ್ ಎಕ್ಸಾಮ್ ಇನಿ ಕನ್ನಡ. ಬೊಕ್ಕ ಓರಲ್ ಉಂಡು, ಓರಲ್ ಓಕೆ, ಬಟ್ ಇನಿ ಉಂದು ಥಿಯರಿ ಪಡ ಬರೆಪಿನ ಎಕ್ಸಾಮ್ ಇನಿ ಲಾಸ್ಟ್. ಅಂಚಾದ್ ಖುಷಿ ಆವೊಂದುಂಡು ಎಂಕ್. ಜೋಕ್ಲೆನ ಎಕ್ಸಾಮ್ ಬನ್ನಗ ಫುಲ್ಲು ಮಂಡೆ ಬೆಚ್ಚ, ಬಟ್ ಜೋಕ್ಲೆರ್ದ್ ಜಾಸ್ತಿ ನಮ ಕಲ್ಪೊಡು, ಐಕೋಸ್ಕರ. ಓಕೆ, ತೂಕ ಇಂಥ ವ್ಲಾಗ್ ಎಂಚ ಪೋಪುಂಡು ಪಂದ್. ಯಾನ್ ಸುರುಕು ಹೇಮ ಗಹನನ ಸ್ಕೂಲುಗು ಬುಡ್ದು ಹೇಮಕ್ಕನ ಅಂಗಡಿಗೆ ಪೋದು ಬೊಕ್ಕ ಯಾನ್ ವ್ಲಾಗ್ ಕಂಟಿನ್ಯೂ ಮಲ್ಪುವೆ. ಓಕೆ, ಯಾನ್ ಹೇಮಕ್ಕಂದು ಹೇಮಕ್ಕನ ಅಲ್ತ್ರದಿಲ್ಲಗ್ ಬತ್ತೆ. ಗಂಟೆ ಆತನ ಕಾಲ್ ಕಮ್ಮಿ ಪತ್ತು ಪಾತೆರ್ದು ಉಂತುಂಡು ನೋಡ್ತೆ, ಟೈಮ್ ಪೋಯಿನಾನೇ ಗೊತ್ತಾಪುಜಿ. ಸೊ ಪೋಯಿ ಲೈಟ್ ಬರ ಚಾಲೆ ಮಲ್ತ್ ದೀದ್ ಪೋಪೆ. ದಾಯೆ ಪಂಡ ಪಿರ ಬನ್ನಾಗ ಕತ್ತಲೆ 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 ಇಪ್ಪುಂಡು, ಪೊಗ್ಗೆರ್ನೆ ಮನಸ್ ಬರ್ಪುಜಿ. ಐಕೋಸ್ಕರ ಟೊಮೆಟೊ, ಕಾಯಿ ಮುಂಚಿ ಬೊಕ್ಕ ಬೆಳ್ಳುಳ್ಳಿ ಗಂತೆ ಅವೇ ಖಾಲಿ ಆದಿತ್ತೀನಿ. ಬೊಕ್ಕ ಕೋಡೆ ಸ ಎಣ್ಣೆ ಪೂರ ಪತ್ತೊಂದು ಬೈದೇರು. ಎಂಕ್ ಮಲ್ಲ ಬೇಲೆ ದಾದ ಪಂಡ ಉಂದು ದೀಪ ದೀಪಿನ ದೀಪ ದೀಯರಂಡು ಒಂಜಿ ದೀಪ ಪಂಡ ಎನ್ನ ಹಸ್ಬೆಂಡಿಗೆ ಏನ ಅಮೆ ಬೈದನ. ಸೊ ಅಂಚಾದ್ ತುಲೆ ಮುಲ್ಪ ಕೊಡೆ ದೀಪ ದಿನಾಗ ಪೂಜೆ ಆನಾಗ ಪೂಜೆ ಆಯ್ ಬೊಕ್ಕ ಬಲ ಸೈಡ್ ದೇವರನ್ನ ಪೂ ಕೊಡ್ತುಂಡು, ಖುಷಿ ಆಪುಂಡು. ಇಂಚ ಪೂರ ಒಂಜಿ ಏನ ಪನ್ಪೆ ಗುಡ್ ಏನ ವೈಬ್ಸ್ ಅಂದ್ ಬರ್ಪುಂಡು, ಗುಡ್ ವೈಬ್ಸ್. ಅಂಚ ಪೂರ ಆನಾಗ ಖುಷಿ ಆಪುಂಡು. ಅಂಚಾದ್ ಕೋಡೆದ ಪೂ ಮೂಲೆ ಉಂಡು, ತಕದಿಜ್ಜಿ ಪಿದಯಿ. ಇತ್ತೆ ಎಂಕ್ ಸೇವಂತಿಗೆ ಪೂರ ಕನಪೆರ, ಅವು ಎಂಕ್ ದೀಯರೆ ಬಂಗ ಆಪುಂಡು. ದಾಯೆ ಗೊತ್ತುಂಡೆ? ಆ ಒಂದು ಫೋಟೋ ಎಲ್ಲಿ ಆತೆ, ಅವು ಫುಲ್ ತಿರ್ತು ಬೂರುಂಡು ಫೋಟೋ ಸಮೇತ ಪೂದಿನಾಗ. ಅವು ದುನ್ನತೆ ಸೇವಂತಿಗೆ ಪೂರ. ಐಕೋಸ್ಕರ ಯಾನ್ ದುನ್ನ ಇಜ್ಜದಿನ ಪೂ ಕಂಡ್ರೆ ಪನ್ಪಿನಿ. ಐಕೋಸ್ಕರ ಆರು ಕಾಕಡನೆ ಮುರಂದಿಂಚಲ ಕಾಕಡನೆ ಪತೊಂಬೈದೇರು, ನೀಲ ಕಾಕಡನೆ ಪತೊಂದು ಬೈದೇರು. ಅಂಚ ಮಮ್ಮಿ ಸೇವಂತಿ ಉಂದು ಪೂರ ಇಜ್ಜಾದ ಅಬ್ಬಲಿಗೆ ಪೂರ ಇಪ್ಪುಂಡತ ಕೆಂಪುದ ಪೂ ಪೂರ ಅವೆನ್ ಪತೊಂದು ಬಲೆಂದ ಅವು ಇಜ್ಜಿಗೆ.
ಅಂಚ ಕಾಕಡನೆ ಮುರನೆ ಅಂಚ ದೇವರೆಗ್. ಹ್ಞೂ ಇತ್ತೆ ನೀರು ಕಂತು ದಲ್ತರ್ದು ಪಟ್ನ ಇಲ್ಲರ್ದು ನೀರು ಕಂತದು ತುಳಸಿಗೆ ಮೈತದು ದೀಪ ದಿಯೋಡು ಬೊಕ್ಕ ಬೇಲೆ ಸ್ಟಾರ್ಟ್ ಮಲ್ಪುಗ. ಕಾಂಡೆ ಪುಳಿಯಕಾಂಡೆ ಹಸ್ಬೆಂಡ್ ದೀಪೇರು, ಬಟ್ ಎಂಗ್ ಇತ್ತೆ ಪುಳಿಯಕಾಂಡೆ ದೀಯರೆ ಆಪುಜಿ ದಾಯೆ ಗೊತ್ತುಂಡೆ. ಗಹನ್ ಎಕ್ಸಾಮ್ ಐಗೊಂಚೂರು ಕುಲ್ಲೋಡು ಆಪುಂಡು ಆಯ್ನ ಕೈತಾಡೆ ಕಾಂಡೆ ಬೊಕ್ಕ ತಿಂಡಿದ ಚಾತ ಬೇಲೆ ಪೂರ ಆಪುಂಡು. ಐಕೋಸ್ಕರ ಎಂಕ್ ಕಾಂಡೆ ಬೇಗ ದೀಪ ದೀಯರೆ ಆಪುಜಿ. ಐಕ್ ಗಹನ್ ಪೋಯಿ ಬೊಕ್ಕ ಒರ್ಮಂಟೆ ಕನಗ ದೀಪಿನಿ ಪತ್ತು ಗಂಟೆ ತೊಲೆ ದೀಪ ದೀನ ಆಂಡಂದು ಇತ್ತೆ ಪತ್ತ ಒಂದು ಬತ್ತನ್ ರಪ್ಪ ನೀರು ಕನಕ ನೀರು ಕಂತಿಯಾನ ದೀಪ ದೀದು ಅವ ಬೊಕ್ಕ ತಿಕ್ಕುವೆ. ಉಂದು ತುಲೆ ಉಂದು ಪೂ ತುಲೆ ಐವತ್ತು ರೂಪಾಯಿದ ಪೂ ಈತ ಒಲ್ಲ ತಿಕ್ಕು ಐವತ್ತು ರೂಪಾಯಿದ. ಎನ್ನ ಕೈ ಹಿಡ್ದಲ ಉದ್ದ ಉಂಡು ಒಂಜಿ ಮೊಳ ಈತ್ ಬರ್ಪು ಈತ್ ಒಂಜಿ ಮೊಳ ಈತತೆ ಈತ್ ಬರ್ಪಿ ಉಂದು ಈ ಒಂಜಿ ಮೊಳ ಉಂದು ಐವತ್ತು ರೂಪಾಯಿದ ಪೂ ಬೆಳ್ಮಂಡೆ ತಿಕ್ಕುನು. ಸೊ ತುಲೆಂದು ಏತ್ ಮೊಳ ಉಂಡು ತುಲೆಂದು ಐವತ್ತು ರೂಪಾಯಿದ ಪೂ ನಾಲು ಮೊಳ ಉಂಡು, ನಾಲು ಮೊಳ ಐವತ್ತು ರೂಪಾಯಿದ ಪೂ ಉಂದು. ಹ್ಞೂ ಏರ್ಲ ಕೊರಯರ್ ಈತ್ ಪೂ ಅಂಚಾದ್ ಮೇರೆ ಏಪಲ ಅವೇ ಅರ್ನನ ಅಂಗಡಿ ಪೋಪಿನಿ ಅಂಚಾದ್ ಎಂಕ್ಲು ಏಪಲ ಪೂ ದೆತೊನ ನಿಕುಲು ತೂದಿಪ್ಪಾರು ಅವು ಈತ್ ಡೈಲಿ ಕಸ್ಟಮರ್ ಅತ್ತೆ ಅಂಚಾದ್ ಈತ್ ಪೂ ಕೊರ್ಪೇರು. ಓಕೆ ಇತ್ತೆ ದೀಪ ದೀಕ ಒಂದು ಪೂ ಎಂಕ್ ದೆಪ್ಪರೆ ಬೇಜಾರ ಒಂದುಂಡು ದಯಪಂಡ ಪೂ ಬೂರ್ದುಂಡತ್ತೆ ಐಕೋಸ್ಕರ ದೇವರನ ಸೈಡ್ ಹಿಡ್ದು ಬಲ ಸೈಡ್ ಹಿಡ್ದವಲ ಒಂದು ಯಾನ್ ಕಟ್ಟಿದಮ್ಮನ ಸೈಡ್ದ ಪೂ ಯಾನ್ ದೀಪೆ. ಬೊಕ್ಕೊಂಜಿ ವಿಷಯ, ಮುತ್ತೈದೆಯರ್ನ ಸಂಕೇತ ಕಾಜಿ ಬೊಕ್ಕ ಸ್ಟಿಕ್ಕರ್ ಮಲ್ಲ ದೀವೊಡ್ಗೆ ಯಾನ್ ಏಪಲ ಒಂದು ದೀವೊಡು ದಿಂಬು ಪೂ ದೀಪ ದೀವೊಡು ದುಂಬು ಗಂಧ ಪಾಡ್ದ ದೀಪಿನಿ ಯಾನ್. ದಾಯೆಪಂಡ ಏಪಲ ಮುತ್ತೈದೆಯರ್ನ ಸಂಕೇತ ಗಂಧ ಕರಿಮಣಿ ಕೈಟ್ ಕಾಜಿ ಕಾರ್ಡ್ ಕಾರುಂಗಿಲ ತರೆಕ್ ಪೂ ತರೆಕ್ ಪೂ. ಇನಿ ಯಾನ್ ಪೂ ದೀಪಿನ ದಾಯೆಪಂಡ ಬಲ ಸೈಡ್ ಹಿಡಿದು ಬೂರ್ದುಂಡತೆ ಐಕೋಸ್ಕರ ದೇವೆರ್ನ ಪೂ ದೀನಿ. ಇಜಿಲ ದೀಪೆ ಬೊಕ್ಕ ಶುಚಿ ಆದಿಪ್ಪುಂಡು ಕಾಂಡೆ ದಾಲ ಯಾನ್ ನಾನ್ ವೆಜ್ ದಾಲ ತಿನ್ಪುಜಿ ಕಾಂಡೆ ಐದು ಬೊಕ್ಕ ಬೊಕ್ಕನೆ ಯಾನ್ ಚಾ ಬರ್ಪಿನಿ. ಆಂಡ ಇನಿ ಯಾನ್ ವಡೆ ಮಲ್ತಿತ್ತೆ ಅಂಚಾದ್ ಜಸ್ಟ್ ಒಂಚೂರು ಟೇಸ್ಟ್ ಮಲ್ತೆ ಯಾನ್ ಆತೆ. ಬೊಕ್ಕ ಯಾನ್ ಯಾನ್ ಒಂಜಿ ವೇಳೆ ದೀಪ ದೀಂಡ ದೀಪ ದಿಯೆ ದಿಯರೆ ಇತ್ತಂಡ ಯಾನ್ ಕಾಂಡೆ ದಾಲ ತಿನ್ಪುಜಿ ಬೊಕ್ಕನೆ ತಿನ್ಪಿನಿ. ಇಲ್ಲು ಪೂರ ಕ್ಲೀನ್ ಆದ್ ಬೊಕ್ಕನೆ ತಿನ್ಪಿನಿ ಪೂರಲ. ಪೂ ತೂನಗ ನಿಜವಾದ ಖುಷಿ ಆಪುಂಡು. ಏನಿತ್ತೆ ಕಟ್ ಮಲ್ಪುಗ. ಅಂತರಂಗದ ಒಳಗಿರಿಸಿ ಸಂತತ ಹರಿ ನಿನ್ನ ಸಾಸಿರ ನಾಮವ ಅಂತರಂಗದ ಒಳಗಿರಿಸಿ ಎಂತೋ ಪುರಂದರ ವಿಠಲ ರಾಯನೇ ಎಂತೋ ಪುರಂದರ ವಿಠಲ ರಾಯನೇ ಕಾಲದಲ್ಲಿ ಚಿಂತಿಸೋ ಹಾಗೆ, ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ, ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತ ಎನ್ನ ನಾಲಿಗೆಗೆ ಬರಲಿ. ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತ ಎನ್ನ ನಾಲಿಗೆಗೆ ಬರಲಿ ನಾರಾಯಣ. ಓಕೆ, ದೀಪ ಪೂರ ದೀದಾಂಡ್. ನಾನೈತೆ ಅಡಿಗೆದ ರೆಡಿ ಮಲ್ಪೊಡು. ಅಡಿಗೆ ಬಂಡ ಇನಿ ಯಾನ್ ಮಧ್ಯಾಹ್ನ ಒಂಜಿ ಸೂಪರ್ ರೆಸಿಪಿ ಮಲ್ಪೊಡೊಂದುಲ್ಲೆ. ರೆಸಿಪಿ ಪಂಡ ಎನ್ನ ಫೇವ್ರೇಟ್ ನಿಜವಾದ. ಎಂಕ್ ಸೊಪ್ಪು ಪೂರ ಸುಮಾರು ಇಷ್ಟ. ಬಟ್ ಐನ್ ಮೂರು ನನೆ ಬಾರಿ ಬಂಗ, ಐಕೋಸ್ಕರ ಯಾನ್ ಜಾಸ್ತಿ ಮಲ್ಪರೆ ಉಪ್ಪುಜಿ. ಬಟ್ ಇನಿ ಮರಿಯಲದ ಸ್ಪೆಷಲ್ ತೊಜಂಕ್ ಮಲ್ಪೊಡೊಂದು ಬಾರಿ ಆಸೆ ಉಂಡು. ಪನ್ಪಿನಿ ಆಯಾಯ ಟೈಮ್ಡ್ ಎಂಚಿನ ಪೂರ ನಮ್ಮ ಭೂಮಿದ ಅಡಿಟ್ ಬೆಳೆಪುಂಡ ಅವೆನ್ ಮಲ್ಪೊಡು ಪಂದ್. ದಾಯೆ ಪಂಡ ಐಟ್ ಶಕ್ತಿ ಇಪ್ಪುಂಡುಗೆ ಒಂಜಿ. ಅಂಚಾದ್ ಮರಿಯಲದ ಸ್ಪೆಷಲ್ ತೊಜಂಕ್ ಬೊಕ ಸೇಬು ಸೇಬು ಪತ್ರಡ್ಡೆ ಮಲ್ಪೊಡು ತುಕ ನೆಕ್ಸ್ಟ್ ಟೈಮ್ ಏಪಲ ಮಲ್ಪುವೆ ಯಾನ್. ಬಟ್ ಇತ್ತೆ ತೊಜಂಕ್ ತೂನಗ ಆಸೆ ಆಂಡ್. ಏಪಲ ಮುಲ್ಪ ಇಪ್ಪುಂಡು ತೊಜಂಕ್ ರಾಸಿ ರಾಸಿ. ಬಟ್ ಈ ಸಲ ಮುಲ್ಪ ತೊಜಂಕ್ ಆತಿಜಿ. ಬಟ್ ಬಟನ್ ಮಲ್ಪೊಡತೆ ಅಲ್ಪ ತೊಜಂಕ್ ಆತುಂಡು. ಐನ್ ತೂದು ಎಂಕ್ ನೀರುಗ್ ಪೋದು ರಿಟರ್ನ್ ಬನ್ನಗ ಯಾನ್ ಅಲ್ಪ ತೂಯೆ, ಸುಮಾರು ತೊಜಂಕ್ ಇತ್ತುಂಡು. ಅಂಚ ಇನಿ ಒಂಜಿ ಆ ತೊಜಂಕ್ ಸೊಪ್ಪು ಮಲ್ಪೊಡು ಪಂದ್ ಇನಿ ಮಧ್ಯಾಹ್ನ ಗಂಜಿಲ ತೊಜಂಕ್ ಸೊಪ್ಪುಲ ಮಲ್ಪುಗಂದ್. ಅಂಚ ಪೆಲ್ತರಿ ಉಂಡು, ಪೆಲ್ತರಿಲ ಗುದ್ದು ಪಾಂಡ ಮಸ್ತ್ ಲಾಯ್ಕ್ ಆಪುಂಡು ತೊಜಂಕ್. ಐಕೋಸ್ಕರ ಎಂಕ್ ಸೊಪ್ಪು ಪಂಡ ಇಷ್ಟ. ದಾಯೆ ಪಂಡ ಎನ್ನ ಮುರ್ಗ ಏಡು, ಎಂಕ್ ಸೊಪ್ಪು ಸುಮಾರು ಇಷ್ಟ. ಅಂಚ ತೊಜಂಕ್ ಕೊಯ್ಕ ಐದು ಮುತುಲೆ ಯಾನೆ ಪನ್ಪೇನಿ ಯಾನೆ ಕಂಡೆ ಕಾಂಡೆ ತಿಂಡಿ ದಾಯ ಮಲ್ಪುಜಿ ಗೊತ್ತುಂಡೆ. ಎಂಕ್ ಒರ್ತಿಗೆ ಮಲ್ಪೊಡಾಪುಂಡು ತಿಂಡಿ. ದಾಯೆ ಪಂಡ ಇಂದೆ ಒಂತೆ ಅರಿತ ಯಾ ಒಂತೆ ಉರ್ದುದ ಯಾನು ವಡೆ ಮಲ್ದಿನಿ. ಇಂದೆ ಏರೆಗುಂದು ಯಾಲ ತಿಂತಿಜಿ. ಎನ್ನ ಮಗೆ ಒಂಜಿ ರಡ್ಡ್ ಮೂಜಿ ತಿಂದೆನ ಅಂದ್, ಮೇರ್ಲ ಒಂಜಿ ರಡ್ಡ್ ಮೂಜಿ ತಿಂದೇರು. ಬೊಕ ಮೂಲೆಂಡು ನನ ವೇಸ್ಟ್ ಯಾನ್ ದಕ್ಕುನು. ದಾಯೆ ಪಂಡ ಬಯ್ಯಗ್ ಏರೆಗ್ಲ ಇಂಟ್ರೆಸ್ಟ್ ಇಜ್ಜಿ, ಬಂಡ ಚಪ್ಪೆ ಆದಿಪ್ಪುಂಡು. ಅಂಚ ವೇಸ್ಟ್ ಅವು ನನ ಮಲ್ತಂಡ. ಐತೆ ಗಹನಗ್ ಉರ್ದು ದೋಸೆ, ಉರ್ದು ದೋಸೆಗೆ ಅರಿ ಪಾಡೋಡು. ಆಯ್ತು, ಉರ್ದು ದೋಸೆ ಸುಮಾರು ಇಷ್ಟ. ಎಂಕ್ ತುಪ್ಪ ಕಂಡ್ರೆ ಮರ್ತು ಪೋಣು ಎಂಕಿನಿ. ಬೊಕ್ಕ ಮಧ್ಯಾಹ್ನ ಮೀನು ಕನ್ಪಾವಡು. ಬಯ್ಯಗ್ ಬೇತನೆ ಕಜಿಪು ಎಂಕ್ಲೆಗ್. ಮಧ್ಯಾಹ್ನ ಮಾತ್ರ ದೋಜಂಗದ ಸೊಪ್ಪು. ಒಂಚದೆ ಯಾನು ಟೊಮೆಟೊ ಪೂರ ಪತ್ತೊಂದು ಬೈದೆ. ಓಕೆ, ರಪ್ಪ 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 ನಮ್ಮ ತೊಜಂಕ್ ಕೊಯ್ದು ವರ್ಕ ಪಜ್ಜಿರುಡುಂಡು ಮಾತ್ರ. ಹ್ಞೂ ಏನು ಬಾಜನ ಮತ್ತೋಪಿನಿ, ಬಾಜನ ತೋಜಿ ತೂಪೆ ಬತ್ತೋಕ. ಸೇವು ತುಲೆ, ಒಂದು ಪೂರ ಎಡ್ಡೆ ಸೇವು. ಕಡೆ ಪೂರ ಬೊಲ್ದು ಬೊಲ್ದು ಇತ್ತಿನ ಎಡ್ಡೆಗೆತ್ತೆ ಸೇವು ಕಿರ್ಮುಜಿಗೆ ಉಂತಲೆ. ಒಂದು ಎಡ್ಡೆ ಸೇವು ಪೂರ ಮುಲ್ಪ. ಮತ್ತೆ ನೆಕ್ಸ್ಟ್ ಟೈಮ್ ಪತ್ರೊಡೆ ಮಲ್ಪೊಡು.
ಚ ತೋಜಂಕ್ ಮೂಲು ಉಂಟು. ಓ ದೇವ್ರೆ, ತೋಜಂಕ್ ಮುಲ್ಪ ಉಂಡು ಸುಮಾರು ತುಲೆ. ಉಂದು ಪೂರ ತೊಜಂಕೆ ಮಲ್ಲ ಮಲ್ಲ ಬೆಳೆತಿನ ತುಲೆ. ತೋಜ್ಪಾವೆ ನಲ್ಪ ಪಜ್ಜಿರ್ಡ್ ಪೋರೆ ಮಾತ್ರ ಉರು ಆಪುಂಡಲೆ. ಪೂರ ತೊಜಂಕೆ. ಸೊ ನಮ್ಮ ರಪ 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 ಕೊಯ್ಕ. ಇದು ಶೋಕುಂಡತೆ ತೊಜಂಕ್. ಅಂಚೆನೆ ಕೊಯ್ಕ. ಮೂರ್ನೊಂಜಿ ಬೇಲೆ ಆಪುಂಡು ಪಿರಂಜಿ. ಈತ್ ತೊಜಂಕ್ ಕೊಯ್ಯೆ, ಸುಮಾರು ತೊಜಂಕ್ ಉಂಡೈತೆ. ಯಾವ ಎಂಕ್ಲೆಗ್ ಹೇಮಕ್ಕ ಬರ್ಪೆ ಬಂತೇರ ಅರೆಗ್ ಸೊಪ್ಪು ಪಂಡ ಅರೆಗ್ಲ ಇಷ್ಟ. ಅಂಚ ಹೇಮಕ್ಕನ ಲೇಯ್ದೆ ಬಲೆಂದು. ಯಾವ ಮೂರು ಜನಕ್ಕೆ ಬೊಕ ಗಾನಗೊಂಚೂರು ಬಯ್ಯಕ್ಕೆ ಟೇಸ್ಟ್ಗೋಸ್ಕರ ದೀಂಡ ಯಾವ. ಓಕೆ, ಸುರುಕು ನಮ್ಮ ಗಂಜಿ ಸೂಪತ್ತಾದ ಒಂಚೂರು ಎಡಿಟಿಂಗ್ ಆಡ್ ಎಡಿಟಿಂಗ್ ಆರುಂಡು ಯಾನ್ ನಿಕ್ಲೆಗ್ ಬೊಕ್ಕ ದಿಕ್ಕು. ಇತ್ತೆ ಸೊಪ್ಪು ಪೂರ ತಿರ್ತು ಬೂರ್ದು ಮಾರೆ. ಬೊಕ್ಕ ದಿಕ್ಕು. ಏನಂದು ಭೂತಯ್ಯ ಬಂಗುಡೆ ಬಂಡಾರು ಓದಕ್ಕೇರಿ ಅವಿನ ಅಭಿ ಬಯ್ಯಾಗ ಬಯ್ಯಾಗ ದಾನೆ ಯಾರನೊಟ್ಟಿಗೆ ಬಾಡಿಗೆ. ಹಾಂ, ಬೂತಾಯಿ ಬತ್ತನ್ ಬೂತಾಯಿ. ಹ್ಞೂ ಓ ಹೂ ಪೋಂಡ ಮಲ್ತದೆ ಕನದೇರಿಗೆ ಒಂದು ಫೋನ್ ಮಲ್ತಿತ್ತೇರು. ಬಟ್ ಈತ ಮೀನಿಗೆ ಮಸ್ತ್ ಕಾಸ್ಟ್ಲಿ ಮಾರೆ. ಇರ್ನೂರು ರೂಪಾಯಿಗೆ ಆಜಿ ಬಂಗುಡೆಗೆ, ನೂರು ರೂಪಾಯಿ, ಹಾಂ, ಇರ್ನೂರು ರೂಪಾಯಿಗೆ ಏಳು ಬಂಗುಡೆ, ನೂರು ರೂಪಾಯಿಗೆ ಆಜಿ ಬೂತಾಯಿ. మీరు ಏತೆತ್ತ ಕನದೇರು ಗೊತ್ತುಜಿ ತೂಕ. ತೆತ್ತಿಂಡು ತೆತ್ತಿ ಸುಮಾರುಂಡು ತೆತ್ತಿ. ವಾ ತುಲಿ ತೆತ್ತಿ ತುಲೆ ನಿಂಗ್ಲೆಗಿನಿ ಎತ್ತಿ ಎತ್ತಿ ಒಯ್ದುಂಡಂದು ವಾ. ಬಟ್ ಎಂಕ್ ಉಂದು ತೆತ್ತಿ ಉಂದು ಮಾತ್ರ ಏನು ಪಾಡುವೆ, ಉಂದು ಪಾಡುಜಿ ಯಾನು. ಉಂದು ಎಂಕೆ ಇಷ್ಟ ಆಪುಜಿ. ಭಯಂಕರ ತೆತ್ತಿನ ಮಾರೇನಿ. ಉಂದು ಈತ್ಲ ತೆತ್ತಿ ಏನಿ ಎಂಕ್ಲೆ. ವಾ ಅಪ್ಪಣ ನೇನು ಬೂತಾಯಿನಂದು ಮಲ್ಪುಗ ಏನು ಗೊತ್ತುಂಡಿ, ಬೂತಾಯಿನ ಕಜಿಪ್ ಮಲ್ಪುಗ, ತೆತ್ತಿನ ಫ್ರೈ ಮಲ್ಪುಗ ಅಂದ. ಬೊಕ ಈ ಚುಚೂರು ಮೀನ್ದ ಕಜಿಪುಲ ಎಡ್ಡೆ ಆಪುಜಿ ಅಲ್ಲ. ತೆತ್ತಿ ತುಲೆ ತೆತ್ತಿ ಏತುಂಡು ಪಾಪ ಮೇರ್ಕೇನ್ ಅಂದ್ ಎಂಕ್ ಇಷ್ಟ ಅಂದ್. ವಾ ಏತುಲ ಉಂಡು ಮಾರೆ ತೆತ್ತಿನಿ. ಓಕೆ, ತೆತ್ತಿ ಫ್ರೈ ಮಲ್ಪುಗ, ಬೂತಾಯಿ ಗಸಿ ಮಲ್ಪುಗ. ಏತ್ ನೂರು ರೂಪಾಯಿ ತಾನೆ ನಾಂದು ಮೇರ್ಗೆ ತೊನ್ನಿ ಡೌಟ್ ಎಂಕ್.
ಒಂಜಿ ಕೋಪು ತೆತ್ತಿ ಭೂತ ನೂತೈವದ ಗೆತ್ತುಂಡೇರು ಪಾಪ. ಉಂಡುಂಡು ಭೂತೈ ಮೂಲ್ದಿತ್ತಿನ ನೆನಪೇಜಿ. ಎರಡು ನಾಲ್ಕು ಆರು ಎಂಟು ಹತ್ತು ಪತ್ತೊಂಜಿ ಮೀನುಂಡು. ಸೊ ಉಂದೇನು ಗಸಿ ಮಲ್ಪುಗ ಈತ್ ಮೀ ಈತ್ ತೆತ್ತಿನ ಫ್ರೈ ಮಲ್ಪುಗ ನಮ್ಮ ಬಯ್ಯಗ್ ಇತ್ತೆ. ಓಕೆ ಮರಿಯಲ್ಲದ ಸ್ಪೆಷಲ್ ಕಜಿಪು ಸೊಪ್ಪುಲ ಪೆಲ್ತರಿಲ್ಲ ತುಲಿಯತ್ತು ಶೋಕ್ ರೆಡಿ ಆತನ. ಬಟ್ ಹೇಮಕ್ ಒಂಚೂರು ಲೇಟ್ ಬರ್ಪೆ ಬಂಡೇರು ಒಣಸಿಗೆ. ಎಂಕ್ ಬಡಾಪುಂಡು ಸೊಪ್ಪು ತುನ್ನಾಗ ಎಂಕ್ ಜೋರು ಬಡಾಪುಂಡು, ಸೊಪ್ಪು ಮೀಂದ ಕಜಿಪು ತುನ್ನಾಗ ಜೋರು ಬಡಾಪುಂಡು. ಅವತ್ತಂದೆ ಕೋಡ ಯಾನ್ ಸ್ಪೆಷಲ್ ಕಜಿಪು ಮಲ್ದೆ ಒಂದೆತ್ತೊಂದು ಪೋಂಡು ಹೋಗುತ್ತುಂಡೆ ಬಸಳೆ ಸಾರಿ ತೌತೆಲ್ಲ ಎಟ್ಟಿಲ್ಲ ಕಜಿಪು ಮಲ್ತಿತ್ತೆ ಮಸ್ತ್ ಶೋಕತ್ತನೊಂದು ತೌತೆಲ್ಲ ಎಟ್ಟಿಲ್ಲ ಕಜಿಪು. ಸೊ ನಮ್ಮ ರಡ್ಡ್ ರಡ್ಡ್ ಒಣಸ್ ಮಲ್ಪುಗ ಏರು ಬರಡು ಬರಂದೆ ಕುಲ್ಲಾಡು. ಓಕೆ ಹೇಮಕ್ಕಗೋಸ್ಕರ ವೇಟ್ ಮಲ್ತೊಂದುಲ್ಲೆ. ಆರು ಬರ್ಪುಜೇರಿಗೆ ಇಡೀ ಬರ್ಪುಜೇರು ಬಣ್ಣ ಅಂಚತ್ತು ಮೂಲು ಉನ್ಪುಜೇರಿಗೆ ಬರ್ಪೇರು ಮೂಲು ಉನ್ಪುಜೇರಿಗೆ ಟಿಫಿನ್ ಕನದರಿಗೆ. ಸೊ ಸೊಪ್ಪು ಪೂರ ಪಾಡ್ದು ದೀಲ ಬಂಡೇರು ಅಂಚ ಯಾನ್ಲ ಕುಲ್ದೆ ಆರ್ನೊಟ್ಟಿಗೆ ಪೋಪುನು ಅಂದ್ ಸೊಪ್ಪುಲ ಬೊಕ್ಕ ವಡೆ ಬೋಡು ಬಂಡೇರು. ವಡೆಲ ವಡೆ ಯಾನ್ ಎಂಕೆ ಇಷ್ಟ ಇಜ್ಜಿ ಪಾಡರೆ. ಸೊ ಆಂಡಲ ಬೋಡು ಪಂಡಿ ಬೊಕ್ಕ ನಮಕ್ ಕೊರಂದೆ ಕುಲ್ಲರೆ ಆಪುಜಿ ಐಕೋಸ್ಕರ ಯಾನ್ ಮೂಜಿ ಪಾಡ್ಯ ವಡೆ ಸುಮಾರು ಉಂಡು. ಬಟ್ ಎಂಕ್ ಪಂಡ ಅವು ಏನು ಗೊತ್ತುಂಡೆ ಬೆಚ್ಚ ಬೆಚ್ಚ ಲಾಯ್ಕ್ ಆಪುಂಡು, ಚಪ್ಪೆನಾಗ ಅವು ಟೇಸ್ಟ್ ಇಪ್ಪುಜ ಅದಕ್ಕೋಸ್ಕರ ಮೂಜಿ ಪಾಡಿಯ ಯಾವ ಪಂದ್. ಅರೆ ಬೂರ್ವಾರ ಏನಾ <laughs> ವೆಂಡು ಹಾ ಹಾ ಹಾಂ ಅಂದು ದೀಲೆ ಅಲ್ಪ ದೀರ ಆಪುನ ಒಂದು ವಡೆ ಎಂಚಿನ ಇಕ್ಕಿರೇಗ ಅವು ಚಪ್ಪೆ ಚಪ್ಪೆ ಅದು ಗೊತ್ತುಂಡು. <laughs> ಯಾ ವಡೆ ಅಂದ್ ಮನ್ನಾಗಿರೆ ಕಾಸಂಡ.
ಪಂಡಪೈ
ಹ್ಞೂ ಓಕೆ ಪೋಯ್. ಹಾಯ್ ಬಾಬಾ, ಬೇರೆ ಎಕ್ಸಾಮ್ ಈಸಿ ಇತ್ತಂಡೆ? ಹಾಂ ವೆರಿ ಗುಡ್. ಬಲೆ ಪೋಯ್ ನಮ್ಮ ಗಾನ ಗೊಬ್ಬಿಯರೇನಿ ಏನ ಗೊಬ್ಬಿಯರಿಯಾ? ಹಾಂ
Three times phonics sounds C ಮುಟ ಬರೆ.
ಬರೇರಾ? ವೆರಿ ಗುಡ್. ವೈಟ್ ವರಿಯರ್ Very good Babu, good.
C W.
ಎಲ್ಲದಾದಗೆ exam?
Exams R R
ಹಾಂ ಆರಲ್ ಅದೇ
ಮಂತಿ ಇಂಗ್ಲೀಷ್.
ಆ ಪೊಪ್ಪಡ ಪಲ್ಲೆ ಅಪ್ಪೋ ಗಹನ ಒಂದು ಎಕ್ಸಾಮ್ ಪೂರ ಬರೀತಾರೆ ಕರೆಕ್ಟ್?
ಹ್ಮ್.
ಹಾಂ ಮಮ್ಮಿ ಬಂದ್ ಪಲ್ಲಕನೆ ಬೈದನೆ ಪೂರ.
ಅಮ್ಮ ಫೋರ್ ಲೈಟ್ಲೆ ಸೇಮ್.
ವೆರಿ ಗುಡ್. ಓ ಹಾಂ.
ಫೋರ್ ಬೊಕ್ಕ ಏಟ್ ಮಾತ ಬೈದು.
ಏನೇ?
ನಂಬರ್ ಬರೆಯರೆ ಕನ್ನಡ, ಅಕುಲು ಇಂಗ್ಲೀಷ್ ಕೊಡ್ತೇವೆ.
ಫೋರ್ ಮಾತ್ರ ಏಯ್ಟ್ ಮಾತ್ರನಾ? ಅಪ್ಪು ಒಂದು ಚಿತ್ರ ಮಲ್ಪರೆ ಕೊಡ್ದಿತ್ತಾರೆ ಡ್ರಾಯಿಂಗ್ ಕನ್ನಡಡ್ ಇಜ್ಜೆ. ಹ್ಞೂ, ಓಕೆ, ಪಪ್ಪಡ ಪಲ್ಲೆ ರೀಚಾರ್ಜ್ ಮಾಡ್ರಿ ಟಿ ವಿ.
ಏ
<laughs> ಹ್ಞೂ.
ಪತನ್ನೆ.
ಓಕೆ, ಈಗ ಹನಗ ಮುರಾನಿರ್ದಿಂಚ ಟಿ ವಿ ರೀಚಾರ್ಜ್ ಇಜ್ಜಿ, ಎಂಕ್ಲೌದ್ ಮನಸ್ಸಿಜ್ಜಿ ಟಿ ವಿಗೆ ರೀಚಾರ್ಜ್ ಮಾಡ್ರೆ, ಎಕ್ಸಾಮ್ ಅದಕ್ಕೋಸ್ಕರ ಟಿ ವಿ ಬಂದ್ ಮಲ್ತಿತ್ತ. ನಾನತ್ತೆ ಊರಲ್ಲಿ ಆಂಡಲ್ಲ ಒಣಸು ಮಲ್ಪನಾಗ ಟಿ ವಿ ತೋರೆಜ್ಜಿ. ಹಾಂ, ಏಹೇತ್ ಒಣಸು ಮಲ್ಪನಾಗ ಟಿ ವಿ ತೋರೆಜ್ಜಿ.
ಏಮೋ.
ಟಿ ವಿಲ ಅವಸ್ಥೆ ಎಂಜಾತನ್ ಗೊತ್ತುಜ್ಜಿ ಪಂಡ ಐಕ್ ಪಸ ಜಾಸ್ತಿ ಬರ್ಪಿನಿ, ಅವು ಸೌಂಡ್ಲ ಬರ್ಪುಂಡು. ಅಂಚ ಟಿ ವಿ ಸರಿ ಉಂಡ ಹೆಜ್ಜಂದು ಗೊತ್ತುಜ್ಜಿ. ಗಹನ್ ನನ್ನ ಪೋದು ತೂವೋಡು.
ರಿಮೋಟ್ ಸರಿ ಇಜ್ಜಿ.
ಹಾಂ, ರಿಮೋಟ್ ಅತ್ತು, ರಿಮೋಟ್ ಸರಿ ಉಂಟು, ಟಿ ವಿ ಸರಿ ಉಂಡು ಅಜ್ಜ ತೂವೋಡು ನಮ್ಮ.
ರಿಮೋಟ್ ಸರಿ. ಅತ್ತಿ ನಮ್ಮ
ರಿಮೋಟ್ ಅಣ್ಣ ಬೇತೆ ಕನವಲಿ ಮಾರೆ, ಟಿ ವಿ ಸರಿ ಪೋಂಡ ಬೇತೆ ಕಂಡ್ರೆ ಅಪ್ಪಣ. ಹ್ಞೂ, ಓಕೆ, ಪಪ್ಪ ಕೊಂಚ ಫೋನ್ ಮಲ್ಪು ರೀಚಾರ್ಜ್ ಮಲ್ಪರ ವಾ.
ಓಲ್ಡ್ ಒಂಜಿ.
ಈಗ ಗಂಟೆ ಆತಂದು ಎನ್ಮ ಒಂದು ಬತ್ತನ. ಸೊ ಇತ್ತೆ ನಮ್ಮ ಯಾನ್ ಬೈಯಾಗ್ ಗಹನಲ್ಲೇ ತಂದು ಬತ್ತಿ ಬೊಕ್ಕ ವ್ಲಾಗ್ ಕಂಟಿನ್ಯೂ ಮಲ್ದಿಜಿ, ಚೂರು ಓರಲ್ಲಿ ಇತ್ತನ್ ಕಲ್ಪಾಯೆ. ಬೊಕ್ಕ ಯಾನ್ ಮಧ್ಯಾಹ್ನ ಇನಿ ಕಾಂಡೆ ಮೀನ್ ಕಂದಿತ್ತೆರತೆ, ಅಂಚಾದ್ ಯಾನ್ ಮುಲ್ಪ ತುಲೆ ಐಟ್ ತೆತ್ತಿ ತುಲೆ ಈತುಂಡು ತೆತ್ತಿ. ಈ ತೆತ್ತಿನ ಮಾತ್ರ ಯಾನ್ ಇತ್ತೆ ಫ್ರೈ ಮಲ್ತೊಂದುಲ್ಲೆ. ಬೂತಾಯಿ ಉಂಡತೆ ಮೀನ್ ಅಂಚೆನೆ ದೀತೆ. ದಾಯೆ ಪಂಡ ತೊಜಂಗ್ ಸೊಪ್ಪುಲುಂಡು ಒಂಜಿ ಮೈಟ್ ಒಂಜಿ ಮೈಟ್ ಮೀನ್ ಉಂದುಲ ತೆತ್ತಿಲ ಸುಮಾರು ಉಂಡತೆ, ಐಕೋಸ್ಕರ ಅವು ಬೊರ್ಚಿ ಪಂಡ್ದು ಉಪ್ಪಡ್ ಎಲ್ಲೆ ಮಲ್ಪುಗ ಪನ್ನೆ ಅಂದೀತೆ. ಅಂಚಾದ್ ತೆತ್ತಿಗೆ ಒಂಜಿ ಮ್ಯಾರಿನೇಷನ್ ಮಲ್ತಿ ದೀತೆ. ಸೊ ನಮ್ಮ ಫ್ರೈ ಮಲ್ಪುಗ. ಫ್ರೈ ಮಲ್ಪುಡು ತುಂಬು ಎನ್ನ ಅಪ್ಪೆಲ್ಲದ ವ್ಲಾಗ್ ಕಮೆಂಟ್ ಪಾಡ್ದಿತ್ತೇರು, ಐಕ್ ಒಂಜಿ ಕ್ಲಾರಿಟಿ ಕೊರ್ಕ ಬಂದು ನೀ ಈ ದಾನೆ ಇರ್ನ ಕಂಡನಿಲ್ಲದಕ್ಲೇನ್ ಲೇದಿಜರ್ ಅಂದು ಒಂಜಿ ಬೈದನ್ ಕಮೆಂಟ್. ಎನ್ನ ಪ್ರಕಾರ ದಾಯೆ ಲೆಪ್ಪೋಡು, ಎನ್ನ ಕಂಡನಿಲ್ಲದಕ್ಲೇನ್ ದಾಯೆ ಲೆಪ್ಪೋಡು ಅಂದು ಎನ್ನ ಕ್ವಶನ್. ದಾಯೆ ಪಂಡ ಫಂಕ್ಷನ್ ಎನ್ನ ಮೆಗ್ದಿನ ಬಾಲೆದ ಮೈನ್ ಇಂಪಾರ್ಟೆಂಟ್, ಎನ್ನ ಮೆಗ್ದಿನ ಫ್ಯಾಮಿಲಿ ದಕ್ಲು ಮಾತ್ರ ಅವ್ರು. ಸೊ ಏರ್ ಇಂಪಾರ್ಟೆಂಟ್ ಲತ್ ಎನ್ನ ಮೆಗ್ದಿನ ಪಾಲ್ದಕ್ಲು ಇಂಪಾರ್ಟೆಂಟ್. ಬೊಕ ಎಂಕುಲು ಅಲ್ಲ ಅಕ್ಕಾಡು ಮೆಗ್ದಿ ಮೆಗ್ಗ್ಯಾಡು ಅತ್ ಪೊಪ್ಪಮ್ಮಾಡು ಇಂಪಾರ್ಟೆಂಟ್, ಬೊಕ ಏರ್ಲ ಇಂಪಾರ್ಟೆಂಟ್ ಇಜ್ಜಿ, ಐಕೋಸ್ಕರ ಲೈದಿಜಿ. ಎನ್ನ ಮಾಮು ಮಾಮಿನ್ ಪಂಡಂಡ ಅಕ್ಲೆನ್ ಲೆತೊಂಬಾರೆ ಒಂಜಿ ಜನ ಬೋಡು. ಎಂಕ್ಲೆಗ್ ದುಮ್ನಾನಿ ಪೋರೆತ್ತನಾಂಡ ಮನದಾನಿ ಅಕ್ಲೆನ್ ಲೆತೊಂದು ಬರ್ರೆ ಕೂಡ ಪೋಡಾವು ಇಲ್ಲಾಗ ಪಂಡ ಅಕ್ಲೆಗ್ ಅಡೆ ಮುಟ್ಟ ಬರಿಯರೆ ಸಾದಿ ಗೊತ್ತುಜ್ಜಿ. ದಾಯೆ ಪಂಡ ಅಕುಲು ಇಲ್ಲು ಇಲ್ಲು ಜತದ ಪೋಪುಜೆರ್, ಅಂಚಾದ್ ಅಕ್ಲೆನ್ ಲೆತೊಂಬರ್ರೆ ಜನ ಬೋಡು. ಸೊ ಎಂಕ್ಲು ಪಂತಿಜ ರಿಸ್ಕ್ ದಾಯೆಗ್ ಪಂದ್. ಪಂಡ ಎನ್ನ ಕಂಡನಿಗ್ಲ ಅವ್ಲು ಬತ್ತದ ಪೂರ ವ್ಯವಸ್ಥೆ ಆವೊಡು, ಅಂಚಾದ್ ಪಂತಿಜ. ಬೊಕ್ಕ ಐವ ಜನತ ವ್ಯವಸ್ಥೆ ಮಲ್ದಿನಿ. ಅಂಚಾದ್ ದಲ ಆತ್ ಇಂಪಾರ್ಟೆಂಟ್ ಅತ್ತು. ಎನ್ನ ಬಾಲೆ ತೊಟ್ಟಿಲಾಂಡ ಎನ್ನ ಬಾಲೆದ ತೊಟ್ಟಿಲಾಂಡ ಅವು ಇಂಪಾರ್ಟೆಂಟ್, ಎನ್ನ ಕಂಡನಿಲ್ಲದಕುಲು. ಐಟ್ ಎನ್ನ ಮೆಗ್ದಿನ ಇಲ್ಲಗ್ ಪಂಡ್ರೆ ಇಜ್ಜಿ, ಮೆಗ್ದಿ ಮೆಗ್ದಿನ ಕಂಡನಿ ಬತ್ತನಾಂಡ್ ಅಂಚ ಇತ್ತೆ ಯಾವೇ ಮೆಗ್ದಿ ಮೆಗ್ದಿನ ಕಂಡನಿ ಬತ್ತನಾಂಡ್ ಅಂಚ ಅಕ್ಕನ ಒಂಜಿ ವೇಳೆ ಬಾಲೆ ತೊಟ್ಟಿಲ ಅಂಡ ಯಾನ್ ಎನ್ನ ಕಂಡನಿ, ಮೆಗ್ದಿ ಮೆಗ್ದಿನ ಕಂಡನಿ, ಎನ್ನ ಇಲ್ಲದಕ್ಲು ಈತ್ ಇಂಪಾರ್ಟೆಂಟ್. ಬೊಕ ಇತ್ತಿನಕ್ಲೇನ್ ಎನ್ನ ಇಲ್ಲದಕ್ಲೇನ್ ಪೂರ ಪನೊಡು ಒಂದಿಜ್ಜಿ, ಅವು ದಾಲ ಆತ್ ಇಂಪಾರ್ಟೆಂಟ್ ಅತ್ತು. ಎನ್ನ ಬಾಲೆ ತೊಟ್ಟಿಲ್ ಗಂಡ ಎನ್ನ ಕಂಡನಿ ಇಲ್ಲದಕ್ಲೇನ್ ಇಂಪಾರ್ಟೆಂಟ್ ಅವು. ಸೊ ಈತೆ ಕ್ಲಾರಿಟಿ. ಹೆಂಗೆ ಬೊಕ್ಕ ನಿಕ್ಲು ನಿಕ್ಲ ಮನಸ್ಸುಡು ಕಮೆಂಟ್ ಕೇಂದಕ್ಲ ಮನಸ್ಸುಡಿಪ್ಪು ಮೊಕುಲು ಕ ಅಪ್ಪೆಲ ಮಾಮಿ ಮಾಮಿಡ ಸರಿಜ್ಜಿ ಪಂದ್. ಅಂಚ ಪೂರ ದಾಲಿಜ್ಜಿ, ಮಾಮಿ ಮಾಮಿಡ ಎಡ್ಡೆಡುಲ್ಲ. ಮುರಣ್ಲ ಪೋದು ಅಕ್ಲೆಗ್ ಏನ ಕಾಸು ಬೋಡು ಪೂರ ಕೊರ್ದು ಬತ್ತ, ಅಂಚ ದಾಲಿಜ್ಜಿ. ಬಟ್ ಎಂಕ್ ವ್ಲಾಗ್ ಅಲ್ಪ ಮಲ್ಪರೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಅವು ದಾಲ ಎಂಕ್ ಆತ್ ಇಂಪಾರ್ಟೆಂಟ್ ಅತ್ತಂದು ತೋಜ್ ತೋಜುಂಡು. ಪಂಡ ವ್ಲಾಗ್ ಪನ್ನಗ ಅವು ಎನ್ನ ಇಲ್ಲದ ಯಾನ್ ತೋಜ್ಪಾವುನು, ಅಂಚಿನ ಸಿಚುವೇಶನ್ ಇಜ್ಜಿ ಅಲ್ಪ ತೋಜ್ಪಾವುನು ಅಂಚಿನ. ಸೊ ಅಂಚಾದ್ ಎಂಕ್ ಆತ್ ಇಂಟ್ರೆಸ್ಟ್ ಇಜ್ಜಿ ಅಲ್ಪ ವ್ಲಾಗ್ ಮಲ್ಪರೆ. ಓಕೆ, ನನ್ನ ಒಂದು ಕೈಪುಗ ಹೋಗುತ್ತುನೇ ತಿತ್ತಿ ಕೈಪುಗ. ಯಾನು ಪನ್ಪಿನಿ, ನನ್ನ ಹಸ್ಬೆಂಡ್ ತುಲೆ ಏಪಲ ಅರ್ಧ ಲೀಟ್ರ್ ಕನೊಂದಿತ್ತೇರು ತಾರ್ದೆಣ್ಣೆ. ಈ ಸಲ ಖಾಲಿ ನೂದೇ ಗ್ರಾಮ್ ಕನದೇರು. ದಾಯೆ ಪಂಡ ಲೀಟರ್ಗೆ ನಾಲ್ನೂರು ರೂಪಾಯಿ ಆತನಿಗೆ ತಾರ್ದೆಣ್ಣೆಗೆ. ಸುಳ್ಳ ಸತ್ಯ ಅಂದ್ ಹೆಂಗ್ ಗೊತ್ತುಜಿ ಮಾತ್ರ. ಎನ್ನ ಹಸ್ಬೆಂಡ್ ಪಂಡೇರು ಲೀಟರ್ಗೆ ನಾಲ್ನೂರು ರೂಪಾಯಿ ಆತನಿಗೆ, ಅರ್ಧ ಲೀಟರ್ಗೆ ಇನ್ನೂರು ರೂಪಾಯಿ ಆತನಿಗೆ. ಅಂಚ ಅದು ನೂರು ಗ್ರಾಮ್ ಪತ್ತಂಬ ಇದೇರು. ನೆಟ್ ಕಾಣೆ ಒಂಜಿ ಸೊಪ್ಪು ಕಚ್ ಮಲ್ತೆ ಇತ್ತು ಸೆಕೆಂಡ್ ಇಂಚ ಕಂತನ ಲಾಸ್ ಅಲಕ್ಕ. ದಾಯೆ ಪಂಡ ನೆಟ್ ಏತ್ ನೂದು ಗ್ರಾಮ್ ಇತ್ತಲ್ಲ, ಒಂಜಿ ರಡ್ಡ್ ಕಜಿಪುಗೆ ಮುಗಿಯುಂಡು. ಇತ್ತೆ ಎನ್ನ ತೆತ್ತಿ ಕಾಯಿ ಪೆರ್ನೆ ಮುಗಿಯುಂಡು ಅವು. ಯಾನೊಂದು ಫ್ರಿಜ್ ದೀತಿಜಿ, ಅಂಚ ಚೂರು ನೀರಾಂಡ್. ಫ್ರಿಜ್ ದೀತಂಡ ಎಡ್ಡೆ ಇತ್ತದು.
ಹಾಂ, ಏತ್ ಕೊಡ್ತಿದ್ದೆ ತಿತ್ತಿ?
ಸುಮಾರು ಕೊರ್ದಿತ್ತೀರು, ಬಟ್ ಏನಾಯ್ತು ಕೆಲವುದವು ಕೆಲವು ಉಂದು ಆದಿತ್ತನು ಯಾನ್ ದಕ್ಕೆ.
ಏನಾಗುತ್ತೆ?
ಪುಡಾವಂಡತ.
ಹಾಂ, ಪುಡಾಣು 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 ದೂರ ಬಾಡು.
ಪಂಡ ಉಂದು.
ಬುಡ್ಪ ಬುಡ್ಪದ್ ಬಾಡ, ಅಂಚೆ ಓಡ ಮೇಲೆ ಮೇಲೆ ಬಾಡು.
ಇಂಪುಲೆ ಪೂರ ಪಾಡುವೆ.
ಪೂರ ಹೊರ ನ್ಯಾವ.
ಹೊರನೆ ಆಪುಂಡು.
ಒಂದು ಮಲ್ಪರೆ ಆಗುದು ಅಡಿ ಮೇಲೆ ಮಲ್ಪರೆ.
ಈತು ತೆತ್ತಿಯತ ಇದು ಕಾತು ತಂದೇರಾ?
ಮತ್ತು ಒಂಜೆ ಹೆಜ್ಜೆ ಒಂಜೆ ಕೊಂಜ ಅಂಟುಂಡು.
ಉಪ್ಪಡು. ಯಾನ್ ಪ್ರೆಗ್ನೆನ್ಸಿ ಟೈಮ್ ಉಪ್ಪುನಾಗ ನೆರ್ದಲ ಮಸ್ತ್ ಕೊರ್ದಿತ್ತೇರತ.
ಹ್ಞೂ.
ಯಾನ್ ಪ್ರೆಗ್ನೆನ್ಸಿ ಟೈಮ್ ಎಂಕ್ಲು ಪಂಡ ಅಲ್ಪರ್ದೆ ಮಾರ್ಕೆಟ್ ಇಡ್ದೆ ಮೇರ್ ಮೀನ್ ಕನೊಂದಿತ್ತೇರು ಅಪಗ ಪೂರ. ಅಪಗ ಎಂಕ್ ಪ್ರೆಗ್ನೆನ್ಸಿ ಟೈಮ್ಡು ಒಂಜಿ ಈತ್ ಕೊರ್ತೀರು ತೆತ್ತಿ, ಎಂಕ್ ಇಷ್ಟ ಬಂದು. <laughs> ಮೇರಡ ಪನ್ಪದಿನಿ ಯಾನ್ ಕನಲೆಂದು, ಅರಡ ಕೇಂದು ತೆತ್ತಿ ಕನಪಲೆಂದು. ಆತ್ ಇಷ್ಟ ಎಂಕ್ಲೆ ತೆತ್ತಿ.
ಜನ ಪಾಲ್ ಮಲ್ಪೊಡು ದಿನ ಗಲಾಟೆ ಆಪುಂಡು ನಿಮ್ಗೆ.
ಆತೆ ನೀನ ಏನು ಗಲಾಟೆ ಒಂತೆ ಎತ್ತನ ಗಲಾಟೆ ಆತು ಮಾರ್ರೆ.
ಏತುಂಡು ನೀನು ಒರ್ತಿ ತಿಂದಲ್ಲ, ನೀನು ಒರ್ತಿ ತಿಂದಲ್ಲ, ಹೆಂಗ್ ಬಡಿ ಹೆಂಗೆ ಆತ ಇಷ್ಟ ಮೀನ್ದತಿ.
ದೊಂಡೆ ಅಕ್ಕಿ.
ಅಂಚ ಬರದ ಜಾಯ್ ನೈಸ್ ರೀತಿಗೆ ಇಷ್ಟ. ಇರ್ಕಿ ಏನ್ ನಾರ್ ಕೊರ್ನ?
ಆರು ಒಂತೆ ಗೆತ್ತಿದಿತ್ತೀರಿ.
ಹ್ಮ್.
ಬೊಕ ಮಂಡೆ ಏತಿತ್ತಂಡಲ ಗೆತ್ತಿಲಿ ಬೋಡು.
ಹ್ಮ್.
ಈರ್ ಗೆತ್ತಿದ್ದಿ.
ಕಾಸು ಗೆತೊಂಡೆರಾ?
ಕಾಸು ಬಂದಿದೆ.
ಯಾವ ಅದೇ ಒಂಜಿ ಟೇಸ್ಟ್ ಮಾಡ್ಬೋಡ ಒಂಜಿ ಇದು ಬೇತನ ಬೋಡ.
ಆಡ್ಲೆ.
ವೇದನ.
ಪೋಡ. ತೆತ್ತಿ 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 ತೆತ್ತಿ. ಹ್ಮ್. ಓಕೆ, ಇದು ಶೋಕ್ ತೋಜೊಂದುಂಡತ ಅಂಚಿನ ಟೇಸ್ಟ್ ತೆತ್ತಿ ರೊಟ್ಟಿ ತಿನ್ಕಂದ ಒಂದೊಂದು ಅಂಡ ಅಂಚಿ ಇಂಚಿ ಕಾತೊಂದುಲ್ಲೇರು. ಓಕೆ, ಪಾಲ್ ಕಟ್ಟುವೆ.
ನಿಕ್ಕೇತ್ ಬೋಡ ತಿನಿ ಕಡೆ ಬಿಂದು.
ಕಂಡನಿ ಬಾಲೆ ಫಸ್ಟ್ ಬೊಕ್ಕ ಯಾನ್ ಏತಿತ್ತನಲ್ಲ ಯಾನ್ ಕೊಡೆ ತೆತ್ತಿ ತಿಂದಿಜಾರ ಇರು ಹೆಂಗ್ ದೀತಾರ ಅಂಚೆನೆ ಅಷ್ಟು ಅಕ್ಲೇಗ್ ಬೊಕ್ಕ ಒರಿನ ಇಂಕ್ ಅಂಚದು. ಸೊ ಇಂಥ ವ್ಲಾಗ್ ನಾನು ಏನು ಮಲ್ತೊಂದುಲ್ಲೆ. ಇಂಥ ಈ ಎಲ್ಲೇ ವ್ಲಾಗ್ ಇಷ್ಟ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.